ನಮಸ್ಕಾರ, I M A YouTube channel Doddaballapura ಇದಕ್ಕೆ ಎಲ್ಲರಿಗೂ ಸ್ವಾಗತ. ಇಂದು ನಮ್ಮೊಡನೆ ಇದ್ದಾರೆ ಡಾಕ್ಟರ್ ಜ್ಯೋತಿ ಅವರು. ಗೋಕಾಕ್ನಲ್ಲಿ ಸ್ತ್ರೀರೋಗಕ ತಜ್ಞರು, ವಿಶ್ವ ಜ್ಯೋತಿ ನರ್ಸಿಂಗ್ ಹೋಮ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬರೀ ಡಾಕ್ಟರ್ ಅಲ್ಲ ಅವರು, ಅವರ ಆಸಕ್ತಿ ಬಹಳ ಸಂಗೀತ ಇರಬಹುದು. ಮಗನಿಗೆ ತುಂಬ ಚೆಂದ ಸಂಗೀತ ಕಲಿಸಿದ್ದಾರೆ ಮತ್ತು ಯಾವುದೇ ರೀತಿಯ ಸೋಷಿಯಲ್ ವರ್ಕ್ ಇರ್ಬೋದು, ಅದರಲ್ಲಿ ಮುಂದಾಳತ್ವ ನೆನೆಸಿರ್ತಾರೆ. ಮತ್ತು ಆಕೆ ಬರ ಬರಹಗಾರರ ಬಳಗದಲ್ಲಿ ತುಂಬ ಆಕ್ಟಿವ್ ಆಗಿರುವಂಥ ಮಹಿಳೆ ಮತ್ತು ಬರಹಗಾರರ ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡುವಂತಹ ಮಹಿಳೆ. ಅದರ ಜೊತೆಗೆ ಇಂದು ನಮ್ಮೊಡನೆ ಅವರು ಹೆಚ್ ಪಿ ವಿ ವ್ಯಾಕ್ಸಿನೇಷನ್ ಬಗ್ಗೆ ಮಾತನಾಡಿದ್ದಾರೆ. ಡಾಕ್ಟರ್ ಜ್ಯೋತಿ, welcome, ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ, welcome ಮಾಡ್ತಾ ಇದ್ದೀನಿ ಮೇಡಮ್.
ನಮಸ್ಕಾರ ಮೇಡಮ್, Thank you.
So ಇಲ್ಲಿ ಯಾವಾಗಲೂ ಹೆಚ್ ಪಿ ವಿ ವ್ಯಾಕ್ಸಿನ್ ಅಂದ ತಕ್ಷಣ ಎಲ್ಲರೂ ಗೊಂದಲಕ್ಕಾಗ್ತಾರೆ. ಮಕ್ಕಳಿಗೆ ಕೊಡಬೇಕಾ, ಏನಿದೆ ವ್ಯಾಕ್ಸಿನೇಷನ್, ಯಾಕೆ ಕೊಡಬೇಕು ಅಂತ ಕೇಳ್ತಾ ಇರ್ತಾರೆ. ಹೆಚ್ ಪಿ ವಿ ವ್ಯಾಕ್ಸಿನ್ ಯಾಕೆ ಬೇಕು ಅನ್ನೋದನ್ನು ಹೇಳಿ ಮೇಡಮ್.
ಬ ಅಗತ್ಯವಾಗಿ ಎಲ್ರಿಗೂ ನಮಸ್ಕಾರ. ಒಳ್ಳೆ ಕ್ವೆಶನ್ ಕೇಳಿದ್ರಿ ಮೇಡಮ್. ಇವಾಗ burning topic H P V vaccine. ಇದು ಗರ್ಭಕಂಠದ ಕ್ಯಾನ್ಸರನ್ನು ತಡೆಗಟ್ಟುವ ಏಕೈಕ ವ್ಯಾಕ್ಸಿನ್. ಹಾಗಾಗಿ ಇದು ಎಲ್ಲ ಹೆಣ್ಮಕ್ಳಿಗೆ ಒಂಬತ್ತು ವರ್ಷದಿಂದ ಹಿಡ್ಕೊಂಡು ಹದಿನಾಲ್ಕು ವರ್ಷದವರೆಗೆ ಮತ್ತು ಅದರ ಮೇಲ್ಪಟ್ಟು ಟ್ವೆಂಟಿ ಫೈವ್ ಇಯರ್ಸ್ವರೆಗೆ ಕೊಡ್ತೇವೆ. ಮತ್ತು ವೈದ್ಯರ ಸಲಹೆ ಮೇರೆಗೆ up to forty five years ಕೂಡ ಕೊಡಲಾಗ್ತದೆ.
ಮೇಡಮ್, ಇದು ಯಾವ ವರ್ಷದಿಂದ ಶುರು ಮಾಡಬೇಕು? ಈಗ ಡಿ ಪಿ ಟಿ ಪೋಲಿಯೋ ಎಲ್ಲರಿಗೂ ಅಭ್ಯಾಸ ಆಗಿಬಿಟ್ಟಿದೆ, ಗೊತ್ತಾಗಿದೆ, ಅವರೇ ಹುಡುಕೊಂಡು ಬರ್ತಾರೆ.
ಹೌದು ಹೌದು.
ಸೊ ಹೀಗೆ ಈ ಹೆಚ್ ಪಿ ವಿ ಬಗ್ಗೆ ಯಾವಾಗಿಂದ ಕೊಡಬೇಕು ಅಂತ ನೀವು ಅಡ್ವೈಸ್ ಮಾಡ್ತೀರಾ?
ಎಚ್ ಪಿ ವಿ ವ್ಯಾಕ್ಸಿನ್ ಹೆಣ್ಮಕ್ಳಿಗೆ ಮಗಳಿಗೆ ಮದುವೆ ಆಗೋಕ್ಕಿಂತ ಮುಂಚೆ ಕೊಟ್ಟರೆ ಅದರದ್ದು ಬೆನಿಫಿಟ್ಸ್ ತುಂಬ ಇದೆ. ಹಾಗಾಗಿ ಒಂಬತ್ತು ವರ್ಷದಿಂದ ನಾವು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೇವೆ.
ಒಂಬತ್ತು ವರ್ಷದ ಮೇಲೆ ಅಂದರೆ ಅವರು ಹೊರಗಡೆ ಆಗಿರ್ಬೇಕಾ ಹುಡುಗಿ, ಅಥವಾ ಮುಟ್ಟು ಕಾಣಿಸಿರ್ಬೇಕಾ?
ಇಲ್ಲ ಇಲ್ಲ, ಅದು ಅವಶ್ಯ ಇಲ್ಲ. ಬಟ್ ಒಂಬತ್ತು ವರ್ಷ ವಯಸ್ಸು ಆದರೆ ಆವಾಗ ಕೊಡೋಕ್ಕೆ ಶುರು ಮಾಡ್ಬೋದು. ಒಂಬತ್ತು ವರ್ಷದಿಂದ ಹದಿನಾಲ್ಕು ವರ್ಷದವರೆಗೆ ನಾವು ಎರಡು ಡೋಸಸ್ ಕೊಡ್ತೇವೆ. ಫಸ್ಟ್ ಝೀರೋ ಡೋಸು, ಅದಾದ ನಂತರ ಸಿಕ್ಸ್ ಮಂತ್ಸ್ಗೆ, ಆರು ತಿಂಗಳಿಗೆ.
ಹದಿನಾಲ್ಕು ವರ್ಷದ ಮೇಲೆ ಎಷ್ಟು ಡೋಸ್ ತಗೋಬೇಕಾಗತ್ತೆ ಮೇಡಮ್?
ಹದಿನಾಲ್ಕು ವರ್ಷದ ಮೇಲೆ ಮೂರು ಡೋಸಸ್ ಇರುತ್ತೆ. ಒಂದು ಝೀರೋ ಡೋಸ್, ಆಮೇಲೆ ಒಂದು ತಿಂಗಳಿಗೆ, ಮತ್ತು ಆರು ತಿಂಗಳಿಗೆ ಮೂರನೇ ಡೋಸ್.
ಈ ಮೂರು ಡೋಸ್ ಕೊಡುವಾಗ ಅಕಸ್ಮಾತ್ ಅವರು ಬಸರಿ ಆದರೆ, ಗರ್ಭಿಣಿ ಆದರೆ, ಮಧ್ಯದಲ್ಲಿ ಗರ್ಭಿಣಿ ಆದಾಗ ನಿಮ್ಮ ಸಲಹೆ ಏನು ಮೇಡಮ್?
ಮಧ್ಯದಲ್ಲಿ ಗರ್ಭಿಣಿ ಆದರೆ ಅವರು ಸ್ತ್ರೀರೋಗ ತಜ್ಞರ ಹತ್ರ ಚೆಕಪ್ ಮಾಡಿಸ್ಕೊಂಡು ಏನೇ ತೊಂದರೆಗಳು ಇಲ್ಲ ಅಂದರೆ ಮುಂದುವರಿಸ್ಬೋದು ಅನಿಸುತ್ತೆ.
ಅಂದರೆ ಒಂದು ವರ್ಷದೊಳಗಡೆ ಅವರು ಮೂರು ಡೋಸನ್ನು ಹಾಕ್ಕೊಳ್ಬೇಕಾಗತ್ತೆ.
ಹ್ಞೂ ಗರ್ಭಿಣಿ ಆದರೆ
ಮಧ್ಯದಲ್ಲಿ ಅವರು ಅಕಸ್ಮಾತ್ ಗರ್ಭ ಕಟ್ಟಿದ್ದಾರೆ, ಹೆರಿಗೆ ಆದ ತಕ್ಷಣ ಕೊಡಬಹುದಾ?
ಹೌದು, ಹೆರಿಗೆ ಆದ ತಕ್ಷಣ ಕೊಡ್ಬೋದು.
ಹೆರಿಗೆ ಆದ ಕೂಡಲೇ ಇದು ಮೂ ಈ ಒಂದು ಇಂಜೆಕ್ಷನ್ನಿಂದ ಅವರ ಗರ್ಭ ಕಟ್ಟುವಿಕೆ ಅಥವಾ ಫಲಿಸು ಫಲಿತ ಫಲವತ್ತತೆಗೆ ಏನಾದರೂ ಸಮಸ್ಯೆಗಳಾಗಬಹುದಾ?
ಇಲ್ಲ ಮೇಡಮ್, ಇದು ಎಚ್ ಪಿ ವಿ ವ್ಯಾಕ್ಸಿನಿಂದ ಯಾವುದೇ ಥರ ಗರ್ಭ ಫರ್ಟಿಲಿಟಿ ಮೇಲೆ ಯಾವುದೂ ಪರಿಣಾಮ ಅಡ್ಡ ಪರಿಣಾಮ ಬೀರೋದಿಲ್ಲ. ಇದೊಂದು ಎಲ್ಲರೂ ಗಮನದಲ್ಲಿ ಇಟ್ಕೋಬೇಕು.
ಬೇರೆ ಯಾವುದಾದ್ರೂ ಅಡ್ಡ ಪರಿಣಾಮಗಳಿದೆ ಅಂತ ನಿಮಗೆ ಅನ್ಸುತ್ತಾ, ಅಥವಾ ಸ್ಟಡಿ ಇದೆಯಾ ಮೇಡಮ್?
ಇಲ್ಲ, ಯಾವುದೂ ಈ ಥರ ಕಾಮನ್ ಆಗಿ ಮತ್ತು ತುಂಬ ಸಿವಿಯರ್ ಆದಂಥ ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲ ಎಚ್ ಪಿ ವಿಗೆ. ಸೊ ಇದನ್ನು ಧಾರಾಳವಾಗಿ ಎಲ್ಲ ಹೆಣ್ಮಕ್ಳಿಗೆ ಕೊಡಿಸೋದು ಉತ್ತಮ.
ಅದೊಂದು ಲೋಕದಲ್ಲಿ ಒಂದು ಮಾತಿತ್ತಲ್ವಾ, ಕರೋನಾ ಇಂಜೆಕ್ಷನ್ ತಗೊಂಡ್ರು ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ಬಿಡ್ತು ಅಂತ. ಸೊ ಹಾಗಾಗಿ ಇದರ ಯಾವುದಾದರೂ ಒಂದು ಪಾರ್ಶ್ವ ಏನೋ ಬಂದ ಬಂದಿದ್ಯಾ ಇಲ್ಲವಾ ಅಂತ
ಹಾಂ, ಇಲ್ಲ ಇಲ್ಲ ಎಚ್ ಪಿ ವಿ ವ್ಯಾಕ್ಸಿನ್ಗೆ ಇದು ಯಾವುದೇ ತರಹದ್ದು ಅಡ್ಡ ಪರಿಣಾಮ ಎಂಥದೂ ಇಲ್ಲ.
ಪಾರ್ಶ್ವ ಪರಿಣಾಮಗಳು? ಅದು ಕೊಟ್ಟ ನಂತರ ಅವ್ರಿಗೆ ಏನಾದ್ರು ರೆಸ್ಟ್ ಅಂತ ಏನಾದ್ರು ಬೇಕಾ? ಇಂಜೆಕ್ಷನ್ ತಗೊಂಡ್ಮೇಲೆ ಆ ಥರ ಏನಾದ್ರು ತೊಂದರೆ ಆಗುತ್ತೆ, ಜ್ವರ ಬರುತ್ತೆ, ಹಾಗೇನಾದ್ರು ಇದ್ದು ಅಥವಾ ಶಾಲೆಗೆ ರಜೆ ಹಾಕಬೇಕು, ಆ ಥರ ಏನಾದ್ರು ಇರುತ್ತಾ?
ಹಾಂ, ಇಲ್ಲ ಮೇಡಮ್, ಆ ಥರನೂ ಇಲ್ಲ. ಎಚ್ ಪಿ ವಿ ವ್ಯಾಕ್ಸಿನ್ ಒಂದು ಸಾಧಾರಣ ವ್ಯಾಕ್ಸಿನ್ ಕೊಟ್ಟಾಗೇನೆ ಇದಕ್ಕೆ ಯಾವುದೇ ಥರ ಜ್ವರ ಆಗಲಿ ಏನೂ ಬರೋದಿಲ್ಲ. ಇಂಜೆಕ್ಷನ್ ಸೈಟಲ್ಲಿ ಒಂಚೂರು ನೋವು ಇರ್ಬೋದು, ಅದು ಯಾವುದೇ ಥರ ಇಂಜೆಕ್ಷನ್ ಕೊಟ್ಟಾಗ ಹೇಗಿರುತ್ತೋ ಹಾಗೆ ಇರುತ್ತೆ.
ಸೊ ಶಾಲೆ ತಪ್ಪಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಅಡ್ಡ ಪರಿಣಾಮಗಳಿಲ್ಲ.
ಅವಶ್ಯಕತೆ ಇಲ್ಲ. ಇಲ್ಲ,
ಸೊ ಎರಡೇ ಡೋಸ್ ಕೊಡ್ತೀವಿ ಹದಿನಾಲ್ಕು ವರ್ಷದ ಮುಂಚೆ, ಹದಿನಾಲ್ಕು ವರ್ಷ ಆದಮೇಲೆ ಮೂರು ಡೋಸ್ ಕೊಡ್ತೀವಿ.
ಕರೆಕ್ಟ್ ಕರೆಕ್ಟ್
ಅಕಸ್ಮಾತ್ ಆಕೆ ಮಧ್ಯದಲ್ಲಿ ಗರ್ಭಿಣಿ ಆದರೆ ಆ ಒಂದು ವರ್ಷದಲ್ಲಿ ಮೂರು ಡೋಸನ್ನ ಮುಗಿಸ್ಬೋದು.
ಕಂಪ್ಲೀಟ್ ಮಾಡಬೇಕು.
ಇಷ್ಟನ್ನು ಹೇಳಿದ್ರಿ. ಮತ್ತೆ ಈಗ ಪ್ಯಾಪ್ಸ್ಮಿಯರ್ ಅಥವಾ ಯಾವುದಾದ್ರೂ ಒಂದು ನಿರ್ದಿಷ್ಟವಾದ ಪರೀಕ್ಷೆಯಲ್ಲಿ ಆಕೆಗೆ ಒಂದು ಸಣ್ಣದಾಗಿ ಕ್ಯಾನ್ಸರ್ ಬರಬಹುದು ಅನ್ನುವಂಥ ಒಂದು ಅನುಮಾನ ಇರುವಾಗ ಆ ಹೆಣ್ಮಗಳಿಗೆ ನಿಮ್ಮ ಸಲಹೆ ಏನು?
ಲ ಲಕ್ಷ ಅವ್ರಿಗೂ ಕೂಡ ಎಚ್ ಪಿ ವಿ ವ್ಯಾಕ್ಸಿನ್ ಕೊಡಿಸ್ಬೇಕು. ಆ ವ್ಯಾಕ್ಸಿನಿಂದ ಅವಳಿಗೆ ಅದು ಅದರ ಪರಿಣಾಮ, ಆ ಪ್ಯಾಪ್ಸ್ಮಿಯರ್ ನೆಕ್ಸ್ಟ್ ರಿಪೋರ್ಟು ಸುಧಾರಿಸಿದ ರಿಪೋರ್ಟ್ ಬರುತ್ತೆ. ಅಂದರೆ ಇದು ಕ್ಯಾನ್ಸರ್ಗೆ ಏನು ಹೋಗ್ತಾ ಇರುತ್ತೆ ಅದು ವಾಪಸ್ ರಿವರ್ಸ್ ಡೈರೆಕ್ಷನಲ್ಲಿ ಬರುತ್ತೆ.
ಹಾಂ, ಓಕೆ ಮ್ಯಾಮ್. ಈಗ ನಾ ಎಷ್ಟು ತನಕ ಕೊಡ್ಬೋದು ಮೇಡಮ್? ಇನ್ನು ನಲ್ವತ್ತು ವರ್ಷದವ್ರು ಬರ್ತಾರೆ, ನಾವು ಅವ್ರಿಗೆ ಕೊಡಬೇಕಾ ಬೇಡವಾ ಅನ್ನುವ ಬಗ್ಗೆ ನಿಮ್ಮ ಸಲಹೆ ಏನು?
ಸದ್ಯಕ್ಕೆ ಫೋರ್ಟಿ ಫೈವ್ ನಲ್ವತ್ತೈದು ವರ್ಷದವರವರೆಗೂ ಕೊಡ್ತಾ ಇದ್ದೀವಿ. ಸೊ ಡಾಕ್ಟರ್ ಸಲಹೆ ಮೇರೆಗೆ ಇಪ್ಪತ್ತೈದು ವರ್ಷದ ಮೇಲ್ಪಟ್ಟವರು up to forty five years ಇದನ್ನು ತಗೊಳ್ಬೋದು.
ಈಗ ಕಾಪಟಿ ಹಾಕಿಸ್ಕೊಂಡ್ರೆ ಹೆಣ್ಮಕ್ಳಿದ್ದಾರೆ, ಕಾಪಟಿ ಹಾಕಿಸ್ಕೊಂಡಂಥ ಹೆಣ್ಮಕ್ಳು ಇದನ್ನು ತಗೊಳ್ಳೋದಕ್ಕೆ ಏನಾದ್ರು ಯೋಜನೆ ಮಾಡಬೇಕಾ ಅಥವಾ ಕಾಪಟಿ ತೆಗೆಸಿ ಹಾಕಬೇಕಾ, ಆ ಥರದ್ದು ಏನಾದ್ರು ರೂಲ್ ಇದೆಯಾ?
ಇಲ್ಲ, ಕಾಪಟಿಗೆ ಇದಕ್ಕೂ ಆ ಥರದ್ದೇನು ಸಂಬಂಧ ಇಲ್ಲ. ಇದು ವ್ಯಾಕ್ಸಿನ್ ಎಲ್ರಿಗೂ ಕೊಡ್ಬೋದು. ಕಾಪಟಿ ಹಾಕ್ಸ್ದವ್ರಿಗೂ ಕೊಡ್ಬೋದು, ಹಾಕ್ಸ್ದೇ ಇರೋದವ್ರಿಗೂ ಕೊಡ್ಬೋದು.
ಗಂಡು ಮಕ್ಕಳಿಗೆ ಏನಾದ್ರು ಕೊಡಬೇಕಾಗತ್ತಾ? ಹೆಣ್ಮಕ್ಳಿಗೆ ಮೂರು ಹೇಳ್ತೀರಾ, ಗಂಡು ಮಕ್ಕಳಿಗೆ ಏನು ಹೇಳ್ತೀರಿ?
ಹಾಂ, ಗಂಡು ಮಕ್ಕಳಿಗೂ ಕೂಡ ಇದು ವ್ಯಾಕ್ಸಿನ್ ಕೊಡಿಸ್ಬೋದು. ಸಾಧಾರಣವಾಗಿ ಎರಡು ಡೋಸಸ್ ಝೀರೋ ಆ್ಯಂಡ್ ಸಿಕ್ಸ್ ಮಂತ್ಸ್ಗೆ ಗಂಡು ಮಕ್ಳಿಗೂ ಕೊಡೋದು ತುಂಬ ಮುಖ್ಯ.
Yes ma'am. ಈ ವ್ಯಾಕ್ಸಿನಿಂದ ಯಾವುದೇ ರೀತಿ ಅಡ್ಡ ಪರಿಣಾಮ ಇಲ್ಲ ಹೇಳಿದ್ರಿ, ಕಾಪಟಿ ಹಾಕಿಸ್ಕೊಂಡ್ರವ್ರು ಕೂಡ ಇದನ್ನ ತಗೊಳ್ಬೋದು ಅಂತ ಹೇಳಿದ್ರಿ. ಗರ್ಭಿಣಿ ಇದ್ದಾಗ ಅದು ಅವರ ಡೆಲಿವರಿ ಆದ ತಕ್ಷಣ ಅದನ್ನ ಕೋರ್ಸ್ನ ಪೂರ್ತಿ ಮಾಡ್ಬೋದು ಹೇಳಿದ್ರಿ.
ಕಂಪ್ಲೀಟ್ ಮಾಡ್ಬೋದು.
ಬೇರೆ ಯಾವುದೇ ರೀತಿ ತೊಂದರೆ ಇಲ್ಲ. ಕೊರೋನಾ ವ್ಯಾಕ್ಸಿನ್ ಕೊಟ್ಟ ಮೇಲೆ ಹೆದರಿಕೆ ಇತ್ತು, ಅದು ನಿಜ ಅಲ್ಲ, ಹೆದರಿಕೆ ಇತ್ತು ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಅಂತ, ಆ ಥರ ಯಾವುದು ಸೂಚನೆ ಇದರಿಂದ ಬರೋದಿಲ್ಲ ಅಂತ ಹೇಳಿದ್ರಿ.
ಹೌದು ಹೌದು ಹೌದು
ಸೊ ಇದನ್ನ ಏನಾದರೂ ಗೌರ್ನಮೆಂಟ್ ಅವರು ಇದನ್ನ ಆ ಒಂದು ಇಮ್ಯುನೈಸೇಷನ್ ಶೆಡ್ಯೂಲಲ್ಲಿ ಹಾಕೋ ಸಾಧ್ಯತೆ ಇದೆಯಾ?
ಹೌದು ಮೇಡಮ್, ಇದು ಗೌರ್ಮೆಂಟ್ ಕೆಲವೊಂದು ಕಡೆ ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅಂಥವರು ಅವ್ರ ಊರಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಪ್ರೋಚ್ ಆಗಿ ಅದನ್ನು ಅದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ಹಾಕ್ಸ್ಕೊಳ್ಬೋದು. ಇನ್ನೂ ಕೆಲವೊಂದು ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಅದನ್ನು ತರ್ತಾ ಇದ್ದಾರೆ ಸದ್ಯದಲ್ಲಿ. ಅಲ್ಲಿವರೆಗೆ ಪ್ರೈವೇಟ್ ಹಾಸ್ಪಿಟಲ್ಸ್ ಸ ಗೈನಕಾಲಜಿಸ್ಟ್ ಹತ್ರ, ಸ್ತ್ರೀರೋಗ ತಜ್ಞರ ಹತ್ರ ಭೇಟಿ ಕೊಟ್ಟು ಇದನ್ನು ಹಾಕ್ಸ್ಕೊಳ್ಬೇಕಾಗಿ ಎಲ್ಲರಲ್ಲೂ ವಿನಂತಿ.
ಎಚ್ ಪಿ ವಿ ವ್ಯಾಕ್ಸಿನಲ್ಲಿ ಏನಾದ್ರು ವಿಧಗಳಿದೆಯಾ?
H P V ನಮಗೆ ಇವಾಗ ಭಾರತದಲ್ಲಿ ಎರಡು ಥರ ಎರಡು ವ್ಯಾಕ್ಸಿನ್ ಕಂಪನಿಗಳು ತಯಾರಿಸ್ತಾ ಇದ್ದಾವೆ. ಒಂದು ಸರ್ವವ್ಯಾಕ್ ಅಂತ, ಇದು ಮೇಡ್ ಇನ್ ಇಂಡಿಯಾ. ಇದು ಕ್ವಾಡ್ರಿವ್ಯಾಲೆಂಟ್, ಅಂದರೆ ನಾಲ್ಕು ತರಹದ ವೈರಸ್, ಎಚ್ ಪಿ ವಿ ವೈರಸ್ಸನ್ನು ಅದು ತಡೆಗಟ್ತದೆ. ಇನ್ನೊಂದು ಇದೆ, ಅದು ಗಾರ್ಡಸಿಲ್ ಅಂತ, ಅದು ನ್ಯಾನೋವ್ಯಾಲೆಂಟ್, ಅಂದರೆ nine sub types of H P V virus ಅನ್ನು ತಡೆಗಟ್ತದೆ.
ಯಾವುದು ಬೆಟರ್ ಅಂತ ಹೇಳ್ತೀರಾ ಮೇಡಮ್?
ನಮಗೆ ಬೆಟರ್ ಅಂದರೆ ಎಲ್ಲ ಕವರೇಜ್ ಆಗೋದು ನೈನ್ ವ್ಯಾಲೆಂಟ್ ಬೆಟರ್ ಅಂತೇವೆ, ಬಟ್ ನಾಲ್ಕು ವ್ಯಾಲೆಂಟ್ ಕೂಡ ಇಂಪಾರ್ಟೆಂಟ್ ನಮಗೆ. ಅದು ಮುಖ್ಯವಾಗಿ ಭಾರತದಲ್ಲಿ ಸ್ವಲ್ಪ ಕಮ್ಮಿ ಕಾಸ್ಟಲ್ಲಿ ಸಿಗೋದಕ್ಕೆ ಮತ್ತು almost major viruses causing cervical cancer ಅನ್ನು ತಡೆಗಟ್ತದೆ. ಹಾಗಾಗಿ ಅದು ಕೂಡ ಕೊಡಬಹುದು ಸರ್ವವ್ಯಾಕ್ ಕೂಡ.
ಏನಾದ್ರು ಪ್ರಾದೇಶಿಕವಾಗಿ ಈ ಕೆಲವೊಂದು ಸ್ಟ್ರೈನ್ ಜಾಸ್ತಿ ಇದೆ ಅಥವಾ ಇನ್ನೊಂದು ಸ್ಟ್ರೈನ್ ಕಡಿಮೆ ಇದೆ, ಆ ಥರ ಏನಾದ್ರು ವ್ಯತ್ಯಾಸಗಳು ಈ ವ್ಯಾಕ್ಸಿನಲ್ಲಿ ಅಥವಾ ರೋಗ ಬರುವುದರಲ್ಲಿ ಎಚ್ ಪಿ ವಿ ಸ್ಟ್ರೈನ್ ಅಂತ ಹೇಳ್ತೀವಲ್ಲ, ಆ ಸ್ಟ್ರೈನ್ಸಲ್ಲಿ ಏನಾದ್ರು ವ್ಯತ್ಯಾಸಗಳಿರೋ ಚಾನ್ಸಸ್ ಇದೆಯಾ?
ಹ್ಞೂ ಸ್ಟ್ರೈನ್ ಅಲ್ಲದೆ ಕೆಲವೊಂದು ಸ್ಟ್ರೈನ್ ತುಂಬ ಇಂಪಾರ್ಟೆಂಟ್ ಸ್ಟ್ರೈನ್ ಅವ್ರು ಸರ್ವವ್ಯಾಕ್ ವ್ಯಾಕ್ಸಿನ್ ಕವರ್ ಮಾಡಿದೆ. ಸೊ ಆ ಸ್ಟ್ರೈನ್ಗಳು ಸರ್ವೈಕಲ್ ಕ್ಯಾನ್ಸರನ್ನು ಕಾಸ್ ಮಾಡೋವಂಥ ಸ್ಟ್ರೈನ್ಗಳನ್ನು ಇದು ಸರ್ವವ್ಯಾಕ್ ತಡೆಗಟ್ತದೆ. ಹಾಗಾಗಿ ಇದೂ ಮುಖ್ಯವಾದ ವ್ಯಾಕ್ಸಿನ್.
ಸೊ ಈ ವ್ಯಾಕ್ಸಿನ್ ಬಗ್ಗೆ ನಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಕ್ಕೆ ಡಾಕ್ಟರ್ ಜ್ಯೋತಿ ಅವರಿಗೆ ತುಂಬ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮೇಡಮ್, ದಯವಿಟ್ಟು ಬನ್ನಿ.
ಧನ್ಯವಾದ, ಧನ್ಯವಾದ, ಎಲ್ರಿಗೂ ಧನ್ಯವಾದ.